ಜೈ ಶ್ರೀರಾಮ್ ಮಾತೆರೆಗ್ಲ welcome back to my YouTube channel. So ಇನಿ ನಮ ಮಲ್ತೊಂದುಲ್ಲ egg fried rice. Yes, simple ಆದ್ ಇಲ್ಲಡೆ ಇಪ್ಪುನ ಇಂಗ್ರೀಡಿಯೆಂಟ್ಸ್ ಯೂಸ್ ಮಲ್ತುದು ಎಗ್ ಫ್ರೈಡ್ ರೈಸ್ ಮಲ್ತೊಂದುಲ್ಲೆ. Sunday ಕುಲೊಂದು ಬೋರ್ ಆವೊಂದಿತ್ತು, ಕೆತ್ತಿ ಇತ್ತುಂಡು ಅಂಚನೆ ಬಿರಿಯಾನಿಗ್ ಪತಾತಿನ ರೈಸ್ಲ ಒಂತೆ ಬಾಕಿ ಇತ್ತುಂಡು, ತಿಂಡ್ರೆಲ ದಾಲ ಇಜ್ಜಾಂಡ ಅಂಚ ಒಂಜಿ ಎಗ್ ಫ್ರೈಡ್ ರೈಸ್ ಮಲ್ಪುಗ ರೆಡಿ ಮಲ್ತೊಂದುಲ್ಲೆ. ಫಸ್ಟ್ ಯಾನ್ ಇತ್ತೆ ಚಾಪ್ ಮಲ್ತಿನ ಕ್ಯಾರೆಟ್, ಕಾಯಿ ಮುಂಚಿ, ಗಾರ್ಲಿಕ್, ಆನಿಯನ್ ಬೊಕ ಕ್ಯಾಬೇಜ್ ನೆನ್ ಪೂರ ಪಾಡ್ದ್ ಫ್ರೈ ಮಲ್ತೊಂದುಲ್ಲೆ. ನೆಕ್ಸ್ಟ್ ನೆಕ್ ಇತ್ತೆ ಯಾನ್ ಟೊಮೆಟೊ ಸಾಸ್ ಆ್ಯಡ್ ಮಲ್ಪುವೆ. Next red chilli sauce and ಬೊಕ ಒಂಚೂರು ಸೋಯಾ ಸಾಸ್ ಆ್ಯಡ್ ಮಲ್ಪುವೆ. ನೆಕ್ಸ್ಟ್ ಫ್ರೈ ಪೂರ ಮಲ್ತಾದ್ ಬೊಕ ಯಾನ್ ಇತ್ತೆ ಐಕ್ ನಾಲ್ ಎಗ್ ನ್ ಉಡೆತ್ ಪಾಡ್ವೆ. ನೆಕ್ಸ್ಟ್ ಐನ್ ಫುಲ್ ಫ್ರೈ ಮಲ್ಪೊಡು, ಕರೆಕ್ಟ್ ಮಲ್ತೊಂದಿಪ್ಪೊಡು, ಕೈಲ್ ಪಾಡೊಂದು ತಿರ್ಗೊಂದಿಪ್ಪೊಡು, ಲೈಕ್ ಒಂಜಿ ಬುರ್ಜಿ ಲೆಕ ಆವೊಡು, ದಾಲ ಪಸೆ ಇಪ್ಪರೆ ಬಲ್ಲಿ, ಫುಲ್ ಡ್ರೈ ಆವೊಡು. ಆ್ಯಂಡ್ ಐಕ್ ಇತ್ತೆ ಯಾನ್ ಪ್ಲಸ್ ಅರಶಿನ, ಟರ್ಮರಿಕ್ ಪೌಡರ್ ಆ್ಯಡ್ ಮಲ್ತೊಂದುಲ್ಲೆ ಮಸ್ಟ್ ಎಗ್ಗ್. ಅಂಚನೆ ಒಂಜಿ ಸೈಡ್ ಎನ್ನ ಎಗ್ ಫ್ರೈಡ್ ರೈಸ್ ಆವೊಂದಿತ್ತಿಲೆಕನೆ ನನೊಂಜಿ ಸೈಡ್ ಯಾನ್ ಎಗ್ಗ್ ದ ಕರಿ ಮಲ್ತೊಂದುಲ್ಲೆ. ಅಂಚ ಮಧ್ಯಾಹ್ನ ವನಸುಗ್ಲ ಕಜಿಪು ಇಜ್ಜಾಂಡ್, ಅಂಚ ಕೆತ್ತಿಡೆ ಪೂರ ಇನಿ ಆವಡಂದ್ ಅಂಚ ಕಜಿಪುಲ ಮಲ್ತೊಂದುಲ್ಲೆ. ಸೊ ಕಡೆಯರೆ ಪೂರ ಪಾಡ್ದಿತ್ತೆ, ಸೊ ಉಂದು ಗ್ರೈಂಡ್ ಪೂರ ಆತುಂಡು. ಅಂಚನೆ ಗ್ಯಾಪ್ ಸೈಕಲ್ ಗ್ಯಾಪ್ ಒಂಜಿ ಮುಸುಂಬಿ ಗಮ್ಮತ್ ಇತ್ತುಂಡು ಆರೆಂಜ್ ಫ್ರಿಡ್ಜ್ ಡ್, ಅಂಚ ಆಯ್ತು ಒಂಜಿ ಜ್ಯೂಸ್ ಮಲ್ಪುಗಂದ್. ಯಾನ್ ಇತ್ತೆ ಡೈಲಿ ಒಂಜೊಂಜಿ ಫ್ರೂಟ್ಸ್ ದ ಜ್ಯೂಸ್ ಮಲ್ತೊಂದುಲ್ಲೆ, ನಮ್ಮಗೊಂತೆ ಹುಷಾರಿಜ್ಜಿ ಅಂಚ ಬೇಗ ರಿಕವರಿ ಆವಡಂದ್ ಒಂಜೊಂಜಿ ಪೈನಾಪಲ್, ಪೊಮೊಗ್ರಾನೇಟ್ ಅಂಚ ದಿನಾಲ ಒಂಜೊಂಜಿ ಫ್ರೂಟ್ಸ್ ದ ಜ್ಯೂಸ್ ಮಂತ್ ಕೊರೊಂದುಲ್ಲೆ. ಸೊ ಲಾಸ್ಟ್ ಗ್ ಉಂದೊಂಜಿ ಒರಿಂಡು ಇತ್ತೆ, ಅಂಚ ಉಂದೆತೊಂದುಲ್ಲೆ ಇತ್ತೆ ಜ್ಯೂಸುಗು. ರೈಸ್ ಆಲ್ರೆಡಿ ಯಾನ್ ಬೇಯರೆ ದೀದಿತ್ತೆ ಕಾಡೆ ಫಸ್ಟ್ಗ್, ಸೊ ಬೇಯ್ತುಂಡು ಅವು, ಭಯಂಕರ ಪರಿಮಳ ಪೂರ ಬರೊಂದುಂಡು. ಅವೆನ್ ನಮ್ಮ ದಾದ ಫ್ರೈಡ್ ರೈಸ್ ರೆಡಿ ಆತುಂಡತೆ ಬುರ್ಜಿ, ಅವು ಎಕ್ ಇತ್ತೆ ಪಾಡೊಂದುಲ್ಲೆ ಯಾನ್. ಅಂಚನೆ ಈ ಸೈಡ್ ನಮ್ಮ ಕೆತ್ತಿದ ಕಜಿಪು ಕೊದ್ದಿಂಡು ಆತ್ ಪೊರ್ತನಗ. ಆ್ಯಂಡ್ ಐಕ್ ಇತ್ತೆ ಎಗ್ ಯಾನ್ ನಾಲ್ ಎಗ್ನ್ ಬೇಯ್ಪರೆ ದಿ ಬೇಯ್ಪದಿತ್ತೆ, ಸೊ ಅವೆನ್ ಪೀಸ್ ಪೀಸ್ ಮಂತುದು ಐಕ್ ಪಾಡೊಂದುಲ್ಲೆ ಇತ್ತೆ. ಆ್ಯಂಡ್ ಉಂದು ರೆಡಿ ಆಂಡ್ ಇತ್ತೆ ಫೈನಲ್ ಆದ್ ಮಂಜಲ್ ಬೊಕ ಚೂರು ಉಪ್ಪು ಪಾಂಡ ಆಂಡ್. ಸೊ ಈ ವಿಡಿಯೋ ಅಪ್ಲೋಡ್ ಮನ್ಪುನಗ ಯಾನ್ ದಸರಾ ಆವೊಂದಿಪ್ಪೊಡು, ದಾಯೆ ಪಂಡ ಯಾನ್ ಎಡಿಟ್ ಮಲ್ತೊಂದಿಪ್ಪುನನೇ ಇತ್ತೆ. ಸೊ ದಸರಾ ಟೈಮ್ ಅಪ್ಲೋಡ್ ಮಲ್ತೊಂದುಲ್ಲೆ. ಸೊ ಅಂಚಾದ್ ಅಂಚಾದ್ ಎಗ್ ಕಜಿಪು ಮಲ್ತಿನ ಕೇರ್ಲ ದಾಲ ಎನ್ನಿಯೊಡ್ಚಿ, ದಾಯೆ ಪಂಡ ಉಂದು ದುಂಬು ಪಂಡ ಒನ್ ವೀಕ್ ಒನ್ ವೀಕ್ ದುಂಬುದ ವಿಡಿಯೋ ಎಡಿಟ್ ಮಲ್ತುದು ಇತ್ತೆ ಪಾಡೊಂದುಲ್ಲೆ ಆತೆ ಯಾನ್. ಇತ್ತೆ ಯಾನ್ ಆರೆಂಜ್ ಜ್ಯೂಸುಗು ಮಿಕ್ಸಿ ಜಾರ್ಗ್ ಪೂರ ಆರೆಂಜ್ ಪಾಡ್ದ್ ಸಕ್ಕರೆ ಪಾಡ್ಯೆ. ನೆಕ್ಸ್ಟ್ ಇತ್ತೆ ಯಾನ್ ಡೇಟ್ಸ್ ಪಾಡ್ವೆ. ದ ಇಂದು ಆಕ್ಚುಲಿ ಯಾನ್ ಖರ್ಜೂರ ತಿನ್ಪುಜಿ, ಎಂಕ್ ಇಷ್ಟ ಇಜ್ಜಾತ್, ಬಟ್ ಯಾನ್ ಅಮ್ಮಗ್ ಅಂದ್ ಪತ ಬತ್ತಿನ. ಒಂಜಿ ಪ್ಯಾಕೆಟ್ ಪತದಿತ್ತೆ, ನೆರ್ದ್ ನೆರ್ದ್ ಇತ್ತೆ ಒಂಜಿ ಒಂಜಿ ದಿನಕ್ ಒಂಜಿ ರಡ್ಡ್ ತಿನ್ಪೆರ್ ಅಂಚ ಇತ್ತೆ ಖಾಲಿ ಆತುಂಡು. ಇಂಚಲ ತಿನ್ಪೆರ್ ಆಂಡ್ ವಿತ್ ಜ್ಯೂಸುಗ್ಲ ಮಸ್ತ್ ಎಡ್ಡೆ ಹೆಲ್ತ್ ಗ್ ಡೇಟ್ಸ್. ಸೊ ಅಂಚ ಐನ್ ಪಾಡ್ದ್ ಕೊರ್ಪುನ. ಆ್ಯಂಡ್ ಎನ್ನ ಫ್ರೈಡ್ ರೈಸ್ ಇತ್ತೆ ಅರ್ಧಡೆ ಒರಿದುಂಡು ಗಾಯ್ಸ್, ಐನ್ ಮನ್ಪೊಡು. ಅನ್ಫಾರ್ಚುನೇಟ್ಲಿ ದಾದ ಗೊತ್ತುಂಡೆ, ಪೂರ ಇಡೆ ಇಡೆ ಇಟ್ಟು ಮಲ್ತೊಂದು ಪೋಂಡ ಇಂಚನೆ ಆಪುನ. ಯಾನ್ ಕಜಿಪು ಮಲ್ತದ ಕಜಿಪುಗು ಪಾಡ್ರೆ ಕೆಲವು ಐಟಮ್ಸ್ ದೀದಿತ್ತೆ, ಅವು ನೆತ್ತ ಇಡೆಟ್ ಒರಿದೆ ಪೋತುಂಡು ಅವ್ಲು. ಬಟ್ ಮಲ್ಲೆಜಿ ಅವೆನ್ ಇತ್ತೆ ಯಾನ್ ಒಗ್ಗರಣೆ ಲೆಕ್ಕ ಎಣ್ಣೆಡ್ ಫ್ರೈ ಮಲ್ತುದಿತ್ತೆ ಮಿತ್ತುಡ್ ಪಾಡ್ವೆ ಆ್ಯಂಡ್ it's taste more. ಉಂದು ಫಸ್ಟ್ ಪಾಡ್ನೆಡ್ಲ ಇತ್ತೆ ಪಾಡ್ನ ಒಂಚೂರು ಡಿಲಿಷಿಯಸ್ ಆದ್ ತೋಜುಂಡು ಆ್ಯಂಡ್ ಪರಿಮಳಲ ಬರೊಂದುಂಡು, ಟೇಸ್ಟ್ಲ ಎಡ್ಡೆ ಇಪ್ಪುಂಡು ಅನಿಪುನ ಎಂಕ್. ಅಂಚ ಅಂಚ ಐನ್ ಒಂಜಿ ಫಿನಿಶ್ ಮಲ್ತೊಂಡೆ. ಆ್ಯಂಡ್ ನಮ್ಮ ಫ್ರೈಡ್ ರೈಸ್ಲ ರೆಡಿ ಆತುಂಡು. ಯಾನ್ ಉನ್ಪು ರೈಸ್ ಬೇಯ್ನಗನೆ ರೈಸ್ ಬೇಯ್ನಗ ಉಪ್ಪು ಪಾಡ್ದೆ ಆ್ಯಂಡ್ ಮಸಾಲಾಗ್ಲ ಉಪ್ಪು ಪಾಡ್ದಿತ್ತೆ. ಸೊ ಅಂಚ ಬೇತೆ ದಾಲ ಇಂಗ್ರೀಡಿಯೆಂಟ್ಸ್ ಪಾಡ್ದಿಜ್ಜಿ, ಸಿಂಪಲ್ ಆದ್ ಮಲ್ತಿನ. ಸೈಡ್ ನಮ್ಮ ಜ್ಯೂಸ್ಲ ರೆಡಿ ಆಂಡ್, ಕಜಿಪುಲ ರೆಡಿ ಆಂಡ್. ಸೊ ಅಂಚ ಫ್ರೈಡ್ ರೈಸ್ ವಿತ್ ಜ್ಯೂಸ್ ತೂಕ ಅಮ್ಮ ಕೊರ್ದು ಟೇಸ್ಟ್ ಎಂಚ ಉಂಡು ಕೇನ್ಗ. ಹಾ ಹಾ ಪರಿಮಳ ಬರೋದುಂಡು. ಆಕ್ಚುಲಿ ಬಿರಿಯಾನಿ ಟೇಸ್ಟ್ ಸೋಕಜ್ಜ ಸೋಕತ್ತು ನೈಸ್. ಟ್ರಸ್ಟ್ ಮೀ, ಮಸ್ತ್ ಶೋಕ್ ಆದಿತ್ತುಂಡು ಫ್ರೈಡ್ ರೈಸ್. ಯಾನಂತೂ ನಂಬ ನಿಕುಲು ಚೂರ್ಲ ಬುಡ್ತಿಜಿ, ಏತ್ ಮಲ್ತೇನ ಆತ್ ಪೂರ ಯಾನ್ ಖಾಲಿ ಮಲ್ತುದೆ. ಅಮ್ಮಲ ತಿಂಡೇರು. ನಿಕುಲ್ಲ ಟ್ರೈ ಮನ್ಪುಲೆ ನೆನ್. ನಿಕ್ಲೆಗ್ ಗೊತ್ತುಂಡು ಯಾನ್ ಹಾನೆಸ್ಟ್ ರಿವ್ಯೂ ಕೊರ್ಪೆ, ಎಡ್ಡೆ ಆಯ್ಜಿಂಡ ಎಡ್ಡೆ ಆಯ್ಜಿಂಡ ಪನ್ಪೆ. ಸೊ ನಿಕುಲು ಟ್ರೈ ಮನ್ಪೊಲಿ. ಆ್ಯಂಡ್ ನಾನೊಂಜಿ ವೀಡಿಯೋದೊಟ್ಟಿಗೆ ತಿಕ್ಕುವೆ. ವೀಡಿಯೋ ಎಂಡ್ ಮುಟ್ಟ ತೂಯಿನಕ್ಲೆ thanks. And subscribe ಮನ್ಪುನಕುಲು ಸಬ್ಸ್ಕ್ರೈಬ್ ಮನ್ಪುಲೆ. ವೀಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ನಾನೊಂಜಿ ವೀಡಿಯೋದೊಟ್ಟಿಗೆ ತಿಕ್ಕುಗ. ಬಾಯ್.